ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಫೋನ್ ನಂಬರ್ ಕೂಡ ನಿಮಗೆ ಅದೃಷ್ಟ ತಂದುಕೊಡಬಹುದಾಗಿದೆ. ಹಾಗಾಗಿ ಈ ಕೆಲವು ನಂಬರ್ಗಳನ್ನು ನಿಮ್ಮ ಫೋನ್ ನಂಬರ್ ಆಗಿ ಆಯ್ಕೆ ಮಾಡುವುದರ ಮೂಲಕ ಅದೃಷ್ಟ ಸಂಪಾದನೆ ಮಾಡಬಹುದಾಗಿದೆ. ಆ ನಂಬರ್ಗಳ ಬಗ್ಗೆ ತಿಳಿಯೋಣ. ಇಂದಿನ ದಿನಗಳಲ್ಲಿ ಪ್ರತಿಯೊಬ್ಬರೂ ಕೂಡ ಮೊಬೈಲ್ ಫೋನ್ ಇಲ್ಲದೆ ಬದುಕೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ರೀತಿಯಲ್ಲಿ ಮೊಬೈಲ್ ಫೋನಿಗೆ ಅಂಟಿಕೊಂಡಿರುತ್ತಾರೆ. ಇನ್ನು ನೀವು ಹೊಸ ಮೊಬೈಲ್ ಫೋನ್ ತೆಗೆದುಕೊಂಡ ಸಂದರ್ಭದಲ್ಲಿ ನಂಬರ್ ಆಯ್ಕೆ ಕೂಡ ಅತ್ಯಂತ ಪ್ರಮುಖವಾಗಿರುತ್ತದೆ. ಕೆಲವೊಮ್ಮೆ ನೀವು ಆಯ್ಕೆ ಮಾಡಿರುವಂತಹ ನಂಬರ್ ನಿಮ್ಮ ಪರವಾಗಿ ಇಲ್ಲದೆ ಕೂಡ ಇರಬಹುದು. ಸಂಖ್ಯಾಶಾಸ್ತ್ರದ ಪ್ರಕಾರ ಕೆಲವೊಮ್ಮೆ ಕೆಲವು ನಿರ್ದಿಷ್ಟ ಸಂಖ್ಯೆಗಳ ಮೊಬೈಲ್ ನಂಬರ್ ಅನ್ನು ಆಯ್ಕೆ ಮಾಡುವುದರ ಮೂಲಕ ನೀವು ನಿಮ್ಮ ಜೀವನದಲ್ಲಿ ಅದೃಷ್ಟವನ್ನು ಆಹ್ವಾನ ಮಾಡಿಕೊಳ್ಳಬಹುದಾಗಿದೆ. ಕೆಲವೊಮ್ಮೆ ನಿರ್ದಿಷ್ಟ ನಂಬರ್ಗಳನ್ನು ನಿಮ್ಮ ಫೋನ್ ನಂಬರ್ ಆಗಿ ಆಯ್ಕೆ ಮಾಡುವುದರ ಮೂಲಕ ನಿಮ್ಮ ಜೀವನದಲ್ಲಿ ಭಾಗ್ಯದ ಬಾಗಿಲನ್ನು ತೆರೆಯಬಹುದಾಗಿದೆ. ಹಾಗಿದ್ರೆ ಬನ್ನಿ ಇವತ್ತಿನ ಈ ವಿಡಿಯೋದ ಮೂಲಕ ಸಂಖ್ಯಾಶಾಸ್ತ್ರದ ಅನುಸಾರವಾಗಿ ಯಾವ ನಂಬರ್ ಆಯ್ಕೆ ಮಾಡುವುದರ ಮೂಲಕ ನೀವು ಅದೃಷ್ಟ ಪಡೆಯಬಹುದು ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆತನಕ ನೋಡಿ. ಲಕ್ಕಿ ಮೊಬೈಲ್ ನಂಬರ್ನ ಉಪಯೋಗಗಳೇನು? ಕೆಲವೊಂದು ನಿರ್ದಿಷ್ಟ ನಂಬರ್ಗಳನ್ನು ಆಯ್ಕೆ ಮಾಡುತ್ತಾರೆ ಎಂದರೆ ಅದು ಕೇವಲ ಮೂಢನಂಬಿಕೆ ಅಥವಾ ನಂಬಿಕೆ ಆಗಿರುವುದಿಲ್ಲ. ಬದಲಾಗಿ ಅದರಿಂದ ಕೆಲವೊಂದು ನಿರ್ದಿಷ್ಟ ರಾಶಿಯವರಿಗೆ ಸಂಖ್ಯಾಶಾಸ್ತ್ರದ ಪ್ರಕಾರ ಕೆಲವೊಂದು ಸಕಾರಾತ್ಮಕ ಬದಲಾವಣೆ ಆಗುವ ಸಾಧ್ಯತೆ ಕೂಡ ಇರುತ್ತದೆ. ಇದೇ ರೀತಿ ರಾಶಿಗೆ ಸರಿಹೊಂದುವಂತಹ ಮೊಬೈಲ್ ನಂಬರ್ ಅನ್ನು ಪಡೆದುಕೊಂಡರೆ ಯಾವ ರೀತಿ ಲಾಭ ಆಗುತ್ತೆ ಅನ್ನೋದನ್ನ ತಿಳಿಯೋಣ ಬನ್ನಿ. ಅದೃಷ್ಟ ತರುವಂತ ಮೊಬೈಲ್ ನಂಬರ್ ಅನ್ನು ಆಯ್ಕೆ ಮಾಡುವುದರ ಮೂಲಕ ನಿಮ್ಮ ಸುತ್ತ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತದೆ ಹಾಗೂ ನಿಮಗೆ ಸಿಗುವಂತಹ ಅವಕಾಶಗಳು ಕೂಡ ಹೆಚ್ಚಾಗುತ್ತವೆ. ಅದು ನಿಮ್ಮ ಲೈಫ್, ಹಣ ಅಥವಾ ಕೆಲಸ ಯಾವುದೇ ವಿಚಾರ ಇರಲಿ ನಿಮಗೆ ಅದೃಷ್ಟ ಕಟ್ಟಿಟ್ಟ ಬುತ್ತಿಯಾಗಿದೆ. ಇನ್ನು ಈ ನಂಬರ್ ಮೂಲಕ ನೀವು ಮೊಬೈಲ್ ಫೋನ್ ಬಳಸಿದರೆ ಸರಿಯಾದ ರೀತಿಯಲ್ಲಿ ಬೇರೆಯವರ ಜೊತೆಗೆ ಸಂವಹನ ನಡೆಸುವುದು ಕೂಡ ಪ್ರಾರಂಭವಾಗುತ್ತದೆ. ಇವುಗಳಿಂದ ನೀವು ಬೇರೆಯವರ ಕರೆ ಹಾಗೂ ಮೆಸೇಜ್ಗಳಿಗೆ ಸರಿಯಾದ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ನೀಡಲು ಪ್ರಾರಂಭ ಮಾಡುತ್ತೀರಿ. ಇದರಿಂದಾಗಿ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರತಿಯೊಂದು ಚಿಂತೆಗಳು ಕೂಡ ದೂರವಾಗುತ್ತವೆ ಹಾಗೂ ನಿಮ್ಮ ಮನಸ್ಸಿನಲ್ಲಿ ಶಾಂತಿ ನೆಲೆಸುವುದಕ್ಕೆ ಪ್ರಾರಂಭವಾಗುತ್ತದೆ. ಇನ್ನು ಬೇರೆಯವರ ಜೊತೆಗೆ ಒಳ್ಳೆಯ ರೀತಿಯಲ್ಲಿ ಮಾತನಾಡುವುದಕ್ಕೆ ಇನ್ನಷ್ಟು ಹೆಚ್ಚಿನ ಧೈರ್ಯವನ್ನು ನಿಮಗೆ ನೀಡುತ್ತದೆ ಅಂತ ಹೇಳಬಹುದು. ಹುಟ್ಟಿದ ದಿನಾಂಕದ ಆಧಾರದ ಮೇಲೆ lucky number ಆಯ್ಕೆ ಮಾಡುವುದು ಹೇಗೆ? 1, 10, 19, 28 ದಿನಾಂಕದಲ್ಲಿ ಜನಿಸಿರುವಂತಹ ಜನರು ರಾಶಿ ಚಕ್ರದ ಆಧಾರದಲ್ಲಿ ನಾಯಕತ್ವದ ಗುಣಗಳನ್ನು ಹೊಂದಿರುತ್ತಾರೆ ಹಾಗೂ ಅವರ ಬಳಿ ಅದೃಷ್ಟ ಹಾಗೂ ಸಕಾರಾತ್ಮಕತೆ ಎನ್ನುವುದು ಹೆಚ್ಚಾಗಿ ತುಂಬಿಕೊಂಡಿರುತ್ತದೆ. ಇಂಥವರು ತಮ್ಮ ಮೊಬೈಲ್ ನಂಬರ್ ಅನ್ನು ಆಯ್ಕೆ ಮಾಡುವ ಸಂದರ್ಭದಲ್ಲಿ ಅವರ ಮೊಬೈಲ್ ನಂಬರ್ನಲ್ಲಿ 2, 3, 4, 9 ಸಂಖ್ಯೆಗಳು ಸೇರಿಕೊಂಡಿರಬೇಕು. ಹುಟ್ಟಿದ ದಿನಾಂಕ 2, 11, 20, 29ನೇ ದಿನಾಂಕದಲ್ಲಿ ಯಾವುದೇ ತಿಂಗಳಿನಲ್ಲಿ ಜನಿಸಿದರೂ ಕೂಡ ಅವರು ಚಂದ್ರನಿಂದ ಆಳಲ್ಪಡುವಂತಹ ರಾಶಿಗಳಾಗಿರುತ್ತಾರೆ. ಅವರ ಮೊಬೈಲ್ ನಂಬರ್ನಲ್ಲಿ 1 ಹಾಗೂ 5 ಸಂಖ್ಯೆ ಇದ್ರೆ ಅದರಿಂದಾಗಿ ಅವರ ಆತ್ಮವಿಶ್ವಾಸ ಇನ್ನಷ್ಟು ಹೆಚ್ಚುತ್ತದೆ.
ಯಾವುದೇ ರೀತಿಯ ಕೆಲಸ ಮಾಡುವುದಕ್ಕೆ ಕೂಡ ಅವರಿಗೆ ಆತ್ಮವಿಶ್ವಾಸ ಹೆಚ್ಚಾಗುವುದರಿಂದ ಕೆಲಸ ಸುಲಭವಾಗಿ ಬಿಡುತ್ತದೆ. 3, 12, 21, 30 ದಿನಾಂಕದಲ್ಲಿ ಜನಿಸಿರುವಂತಹ ವ್ಯಕ್ತಿಗಳು ತಮ್ಮ ಮೊಬೈಲ್ ನಂಬರ್ನಲ್ಲಿ 1, 2, 9 ಸಂಖ್ಯೆಗಳನ್ನು ಹೊಂದಿರಬೇಕು ಎನ್ನುವುದಾಗಿ ಸಂಖ್ಯಾಶಾಸ್ತ್ರ ತಿಳಿಸುತ್ತದೆ. ಇವರಲ್ಲಿ ನಾಯಕತ್ವದ ಸ್ವಭಾವವನ್ನು ಹೆಚ್ಚಿಸುವ ಕೆಲಸವನ್ನು ಈ ಸಂಖ್ಯೆಗಳು ಮಾಡುತ್ತೆ. ನಿಮ್ಮಲ್ಲಿರುವಂತಹ ಸಂಭಾಷಣೆ ಮಾಡುವಂತಹ ಸ್ಕಿಲ್ಗಳನ್ನು ಇನ್ನಷ್ಟು ಉತ್ತಮಗೊಳಿಸುತ್ತದೆ. ಜೀವನದಲ್ಲಿ ಉತ್ತಮವಾದ ನಿರ್ಧಾರಗಳನ್ನು ಆಯ್ಕೆ ಮಾಡುವಂತಹ ಸಾಮರ್ಥ್ಯವನ್ನು ಕೂಡ ಇದು ಒದಗಿಸುತ್ತದೆ. 4, 13, 22, 31ನೇ ದಿನಾಂಕದಲ್ಲಿ ಜನಿಸಿರುವಂತಹ ವ್ಯಕ್ತಿಗಳು ಸಂಖ್ಯಾಶಾಸ್ತ್ರದ ಪ್ರಕಾರ 4 ಮೂಲಾಂಕದಲ್ಲಿ ಜನಿಸಿರುವವರಾಗಿರುತ್ತಾರೆ. ಜೀವನದಲ್ಲಿ ಸ್ಥಿರತೆ ಹಾಗೂ ಪ್ರಾಕ್ಟಿಕಲ್ ಆಗಿ ಜೀವನ ನಡೆಸುವ ಬಗ್ಗೆ ಇವರು ಸಂಕೇತವನ್ನು ಹೊಂದಿರುತ್ತಾರೆ. ತಮ್ಮ ಎಲ್ಲಿಯನ್ನು ಮೀರಿ ಜೀವನದಲ್ಲಿ ಬೇಕಾದ್ದನ್ನು ಸಾಧನೆ ಮಾಡುವಂತಹ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಇವರ ಮೊಬೈಲ್ ನಂಬರ್ನಲ್ಲಿ 5, 6 ಹಾಗೂ 8 ಸಂಖ್ಯೆ ಇದ್ದರೆ ಒಳ್ಳೆಯದು. 5, 14, 23ನೇ ದಿನಾಂಕದಲ್ಲಿ ಜನಿಸಿರುವವರ ಮೂಲಾಂಕ 5 ಆಗಿರುತ್ತದೆ. ಇವರು ತಮ್ಮ ಮೊಬೈಲ್ ನಂಬರ್ ಅನ್ನು ಆಯ್ಕೆ ಮಾಡುವ ಸಂದರ್ಭದಲ್ಲಿ ಆ ಮೊಬೈಲ್ ನಂಬರ್ನಲ್ಲಿ 1 ಅಥವಾ 6 ಸಂಖ್ಯೆ ಇದ್ದರೆ ಒಳ್ಳೆಯದು ಎಂಬುದಾಗಿ ಸಂಖ್ಯಾಶಾಸ್ತ್ರ ಹೇಳುತ್ತದೆ. ಇದರಿಂದಾಗಿ ಇವರ ಜೀವನದಲ್ಲಿ ಇನ್ನಷ್ಟು ಹೆಚ್ಚಿನ ಎನರ್ಜಿ ಹುಟ್ಟಿಕೊಳ್ಳುತ್ತದೆ ಹಾಗೂ ಅವರಿಂದ ಇನ್ನಷ್ಟು ಹೆಚ್ಚಿನ ಕೆಲಸಗಳು ನಡೆಯುತ್ತವೆ. 6, 15, 24ನೇ ದಿನಾಂಕದಲ್ಲಿ ಜನಿಸಿರುವಂತಹ ಜನರು 6 ಸಂಖ್ಯೆಯನ್ನು ತಮ್ಮ ಮೂಲಾಂಕವನ್ನಾಗಿ ಹೊಂದಿರುತ್ತಾರೆ. ಜೀವನದಲ್ಲಿ ಇನ್ನಷ್ಟು ಹೆಚ್ಚಿನ ಯಶಸ್ಸನ್ನು ಪಡೆದುಕೊಳ್ಳುವುದಕ್ಕೆ ಹಾಗೂ ಸಮತೋಲಿತವಾಗಿರುವಂತಹ ಜೀವನವನ್ನು ನಡೆಸುವುದಕ್ಕಾಗಿ ಇವರು ತಮ್ಮ ಮೊಬೈಲ್ ನಂಬರ್ ರೂಪದಲ್ಲಿ 4, 5, 7, 8 ಸಂಖ್ಯೆಗಳನ್ನು ಹೊಂದಿರುವಂತಹ ಮೊಬೈಲ್ ನಂಬರ್ ಅನ್ನು ಆಯ್ಕೆ ಮಾಡಬೇಕಾಗಿರುತ್ತದೆ. 7, 16, 25ನೇ ದಿನಾಂಕದಂದು ಜನಿಸಿರುವ ಅಂತಹ ಜನರ ಮೂಲಾಂಕ 7 ಆಗಿರುತ್ತದೆ. ಇವರಲ್ಲಿ ನಂಬರ್ ಆಯ್ಕೆ ಮಾಡುವ ಸಂದರ್ಭದಲ್ಲಿ 6 ಅಥವಾ 9 ಇವರಿಗೆ ಸಂಖ್ಯಾಶಾಸ್ತ್ರದ ಪ್ರಕಾರ ಅದೃಷ್ಟವನ್ನು ತರುವಂತಹ ನಂಬರ್ಗಳಾಗಿರುತ್ತವೆ. ಹೀಗಾಗಿ ಮೊಬೈಲ್ ನಂಬರ್ನಲ್ಲಿ ಕೂಡ ಇದನ್ನೇ ಬಳಸಿದರೆ ಇನ್ನಷ್ಟು ಉತ್ತಮವಾಗುತ್ತದೆ. ಇದರಿಂದಾಗಿ ಖಂಡಿತವಾಗಿ ಇವರ ಜೀವನದಲ್ಲಿ ಸಾಕಷ್ಟು ಸಕಾರಾತ್ಮಕ ಬದಲಾವಣೆಗಳನ್ನು ನಾವು ನೋಡಿದರೂ ಕೂಡ ಆಶ್ಚರ್ಯ ಪಡಬೇಕಾದ ಅಗತ್ಯವಿಲ್ಲ. 8, 17, 26ನೇ ದಿನಾಂಕದಲ್ಲಿ ಜನಿಸಿರುವಂತಹ ರಾಶಿಯವರ ಮೂಲಾಂಕ 8 ಆಗಿರುತ್ತದೆ. ಯಾವುದೇ ರೀತಿಯ ಸಮಸ್ಯೆಗಳನ್ನು ಅಥವಾ ಪರಿಸ್ಥಿತಿಗಳಿಗೆ ಹೊಂದಿಕೊಂಡು ಗೆಲುವಿನ ಕಡೆಗೆ ನಡೆಯುವಂತಹ ಶಕ್ತಿ ಇವರಲ್ಲಿ ಇರುತ್ತದೆ. ಶನಿಯ ಕೃಪಾಕಟಾಕ್ಷದಿಂದಾಗಿ ಜೀವನದಲ್ಲಿ ಇರುವಂತಹ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ಮುಂದುವರೆಯುವಂತಹ ಅವಕಾಶ ವಿಧಿ ಇವರಿಗೆ ನೀಡುತ್ತದೆ. 9, 18, 27ನೇ ದಿನಾಂಕದಲ್ಲಿ ಜನಿಸಿರುವವರ ಮೂಲಾಂಕ 9 ಆಗಿರುತ್ತದೆ. ಇವರಲ್ಲಿ ಮಾನವೀಯ ಗುಣ, ಜ್ಞಾನ ಹಾಗೂ ನಾಯಕತ್ವದ ಗುಣ ಹೆಚ್ಚಾಗಿರುತ್ತದೆ. ಸರಿಯಾದ ಮೊಬೈಲ್ ನಂಬರ್ ಅನ್ನು ಆಯ್ಕೆ ಮಾಡುವ ಮೂಲಕ ಇವರ ಮಾತನಾಡುವಂತಹ ಸ್ಕಿಲ್ ಹಾಗೂ ಇನ್ನಿತರ ಸಕಾರಾತ್ಮಕ ವಿಚಾರಗಳು ಕೂಡ ಇವರ ಜೀವನದಲ್ಲಿ ಇನ್ನಷ್ಟು ಹೆಚ್ಚಾಗಿ ಬೆಳೆಯುತ್ತದೆ. ಇನ್ನು ಇವರು ಆಯ್ಕೆ ಮಾಡಬೇಕಾಗಿರುವ lucky number 1, 2, 3, 7 ಆಗಿರುತ್ತದೆ. ಈ ಸಂಖ್ಯೆ ಇರುವಂತಹ ಮೊಬೈಲ್ ನಂಬರ್ ಅನ್ನು ಆಯ್ಕೆ ಮಾಡುವ ಮೂಲಕ ನೀವು ನಿಮ್ಮ ಅದೃಶ್ಯದ ಬಾಗಿಲನ್ನು ತೆರೆಯಬಹುದಾಗಿದೆ.
ಸಂಖ್ಯಾಶಾಸ್ತ್ರದ ಪ್ರಕಾರ ಈ ಮೇಲೆ ಹೇಳಿರುವಂತಹ ದಿನಾಂಕದಲ್ಲಿ ಜನಿಸಿರುವಂತಹ ಜನರು ಅವುಗಳಿಗೆ ಸರಿಹೊಂದುವಂತಹ ಮೊಬೈಲ್ ನಂಬರ್ ಸಂಖ್ಯೆಗಳು ಅದೃಷ್ಟ ತರಬಹುದು. ಸಂಖ್ಯಾಶಾಸ್ತ್ರದ ಈ ಸಲಹೆಗಳನ್ನು ನೀವು ಪರಿಪಾಲಿಸುವ ಮೂಲಕ ನಿಮ್ಮ ಅದೃಷ್ಟದ ನಂಬರ್ ಅನ್ನು ಮೊಬೈಲ್ ನಂಬರ್ಗೆ ಆಯ್ಕೆ ಮಾಡಿದರೆ ಮುಂದಿನ ದಿನಗಳಲ್ಲಿ ನಿಮಗೆ ಒಳ್ಳೆಯದಾಗಲಿದೆ ಹಾಗೂ ನಿಮ್ಮ ಜೀವನದಲ್ಲಿ ಒಂದು ರೀತಿಯ ವಿಭಿನ್ನವಾದ ಸಕಾರಾತ್ಮಕ ಬದಲಾವಣೆಯನ್ನು ನೀವು ಕಾಣಬಹುದಾಗಿದೆ. ಇದು ನಿಮ್ಮ ಜೀವನದಲ್ಲಿ ಒಳ್ಳೆಯ ಪರಿಣಾಮ ಬೀರಿ ಭವಿಷ್ಯದಲ್ಲಿ ಕೂಡ ನಿಮಗೆ ಸಹಕಾರವನ್ನು ನೀಡಬಹುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಶನೇಶ್ವರ ನಮಃ ಅಂತ ಕಾಮೆಂಟ್ ಮಾಡಿ. ಧನ್ಯವಾದಗಳು.